ಮಾದಕ ವಸ್ತುಗಳಿಂದ ತಮ್ಮ ಅಮೂಲ್ಯ ಜೀವನ ಹಾಳು ಮಾಡಿಕೊಳ್ಳದಿರಿ ಎಂದು ವಿದ್ಯಾರ್ಥಿಗಳಿಗೆ DSP ರವಿ ನಾಯಕ್ ಅವರು ಕಿವಿಮಾತು ಹೇಳಿದರು. ಜೀವನಕ್ಕೆ ಅಭ್ಯಾಸ ಅತ್ಯವಶ್ಯಕ, ಗುರಿ ಸಾಧಿಸಲಿಕ್ಕೆ ಶಾರ್ಟ್ಕಟ್ ದಾರಿ ಇಲ್ಲ, ಅದಕ್ಕಾಗಿ ಕಠಿಣ ಶ್ರಮ ಬೇಕೇ ಬೇಕು, ಆಗ ಮಾತ್ರ ಜೀವನದಲ್ಲಿ ಏನಾದರೂ ಸಾಧಿಸಲು ಸಾಧ್ಯ ಎಂದು ಹೇಳಿದರು. ಗೋಕಾಕದ ಜೆಎಸ್ಎಸ್ ಪಿಯು ಕಾಲೇಜಿನಲ್ಲಿ ಗೋಕಾಕ ವಲಯ DSP ರವಿನಾಯಕ್ ಇವರು ಬೆಳಗಾವಿ ಜಿಲ್ಲಾ ಪೊಲೀಸ್ ಗೋಕಾಕ ಉಪವಿಭಾಗ ಗೋಕಾಕ್ ವೃತ್ತದಿಂದ ವ್ಯಸನ ಮುಕ್ತ ಸಮಾಜಕ್ಕಾಗಿ ಡ್ರಗ್ಸ್ ವಿರುದ್ಧ ಜಾಗೃತಿ ಜಾಥಾದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಭವಿಷ್ಯ ರೂಪಿಸುವ ಸಮಯದಲ್ಲಿ ವ್ಯಸನಗಳ ಬೆನ್ನು ಹತ್ತಿದರೆ ಅದು ನಿಮ್ಮ ಭವಿಷ್ಯದ ಜೊತೆ ಚೆಲ್ಲಾಟ ಆಡಿ ಭವಿಷ್ಯವನ್ನೇ ಹಾಳು ಮಾಡುತ್ತದೆ. ಅದಕ್ಕಾಗಿ ತಾವುಗಳು ತಮ್ಮ ಗುರಿ ಸಾಧಿಸುವ ಛಲ ಹೊಂದಬೇಕು. ಕಳೆದು ಹೋದ ಸಮಯ ಮತ್ತೆ ತಿರುಗಿ ಬರುವುದಿಲ್ಲ. ಅದಕ್ಕಾಗಿ ತಮ್ಮ ಭವಿಷ್ಯ ರೂಪಿಸಲು ಸ್ಪರ್ಧಾತ್ಮಕ ಪರೀಕ್ಷೆ ಬರೆದು ಒಳ್ಳೆಯ ಹುದ್ದೆ ಪಡೆದುಕೊಳ್ಳಲು ತಿಳಿಸಿದರು. ವಿದ್ಯಾರ್ಥಿಗಳು ಯಾವುದೇ ರೀತಿ ಗಾಂಜಾ, ಡ್ರಗ್ಸ್ಗಳಂತಹ ಮಾದಕ ವಸ್ತುಗಳನ್ನು ಸೇವಿಸಬೇಡಿ. ಸೇವಿಸಿದ ಕೆಲವು ಗಂಟೆಯ ನಂತರ ಗೊತ್ತಾಗುವುದಿಲ್ಲ ಅಂತ ತಿಳಿದುಕೊಂಡರೆ ಅದು ತಪ್ಪು. ಸೇವಿಸಿದ್ದು ಆರೋಗ್ಯ ತಪಾಸಣೆಯಲ್ಲಿ ಸಿಕ್ಕೇ ಸಿಗುತ್ತದೆ. ಆಗ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಇನ್ನು ನಗರ ಪಿಎಸ್ಐ ಕೆ ವಾಲಿಕರ್ ಮಾತನಾಡಿ, ಹೆಲ್ಮೆಟ್ ಧರಿಸದೆ, ಲೈಸೆನ್ಸ್ ಇಲ್ಲದೆ ವಾಹನ ಚಲಾಯಿಸೋದು, ಶಾಂತಿ ಭಂಗ ಮಾಡೋದು, ಹುಟ್ಟುಹಬ್ಬವನ್ನು ತಲವಾರಿನಿಂದ ಕತ್ತರಿಸಿ ಆಚರಿಸುವುದು ಎಲ್ಲವೂ ಕಾನೂನು ಬಾಹಿರ. ಅಂಥವರ ಮೇಲೆ ಕ್ರಮ ಕೈಗೊಂಡು ಜೈಲಿಗೆ ಕಳುಹಿಸಬೇಕಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗೋಕಾಕ್ ಸಿಪಿಐ ಸುರೇಶ್ ಬಾಬು, ಬಿಆರ್ ನಗರ ಪಿಎಸ್ಐ ಕೆ ವಾಲಿಕರ್, ಗ್ರಾಮೀಣ ಪಿಎಸ್ಐ ಕಿರಣ್ ಮೋಹಿತೆ, ಕಾಲೇಜಿನ ಪ್ರಾಂಶುಪಾಲರು ಹವಾಲ್ದಾರ ಕುಮಾರ ಇಳಿಗೇರ, ಸಿಬ್ಬಂದಿಗಳಾದ ಮಂಜುನಾಥ್ ಎಚ್, ನಾಗಪ್ಪ ಬೆಳಗಲಿ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಕಡೆ ಸಿಗುತ್ತೆ, ಜನರಲ್ ಆಗಿ ಗಾಂಜಾ ಈ ಕಡೆ ಸಿಗುತ್ತೆ, ಪಾಪಿ ಸೀಡ್ಸ್ ಅಂತೀವಿ, ಗಸಗಸೆ ಬೀಜ. ಸೊ ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ನಾವು ರೇಡ್ ಮಾಡ್ತೀವಿ, ಕೇಸಸ್ ರಿಜಿಸ್ಟರ್ ಮಾಡ್ತೀವಿ. ಇವನ್ ಕೆಲವು ಕಡೆ ನಾವು ಇವತ್ತು ಕನ್ಸ್ಯೂಮ್ಷನ್ ಕೇಸಸ್ ಕನ್ಸ್ಯೂಮ್ಷನ್ ಕೇಸಸ್ ಅಂದ್ರೆ ಅವರು ಯಾರು ಎಲ್ಲೋ ಹೋಗಿ ನಿಂತಿರ್ತಾರೆ, ಕನ್ಸ್ಯೂಮ್ ಮಾಡಿರ್ತಾರೆ, ಸೇವನೆ ಮಾಡಿರ್ತಾರೆ. ಅದ್ರ effect we will get even after twenty four hours. ನೆನ್ಪಿಟ್ಕೊಳ್ಳಿ, ಇವತ್ತು ಸೇವನೆ ಮಾಡಿಬಿಟ್ರೆ ನಾವು ಯಾರು ಪೊಲೀಸ್ ಹಿಡಿದಿಲ್ಲ ಅಂದಿಲ್ಲ. ನಿಮಗೆ ಇಪ್ಪತ್ನಾಲ್ಕು ಗಂಟೆ ನಂತರ ಚೆಕ್ ಮಾಡಿದ್ರೆ ಅದು ಟ್ರೇಸಸ್ ಬರುತ್ತೆ ನಿಮ್ಮ ಬ್ಲಡ್ ಅಲ್ಲಿ. ನೆನ್ಪಿಟ್ಕೊಳ್ಳಿ, ಇಪ್ಪತ್ನಾಲ್ಕು ಗಂಟೆ ನಂತರ ನಮ್ಗೆ ಗೊತ್ತಾಯ್ತು ಇವರು ಸೇವನೆ ಮಾಡಿದ್ದಾರೆ ಅಂತ ನಿಮ್ಮನ್ನ ಸಬ್ಜೆಕ್ಟ್ ಟು ಮೆಡಿಕಲ್ ಎಕ್ಸಾಮಿನೇಷನ್, ಅದರಲ್ಲಿ ಪಾಸಿಟಿವ್ ಕಂಡು ಬಂತು ಅಂದ್ರೆ you will be subject to the legal action. So ಕೂಡ ಅದೇ ಆ್ಯಂಗಲ್ ಯೋಚನೆ ಮಾಡುತ್ತೆ. ಆದ್ರಿಂದ ಇಪ್ಪತ್ತಾರು ಜನ ಜೂನನ್ನ ಇಂಟರ್ನ್ಯಾಷನಲ್ ಡ್ರಗ್ ಅಬ್ಯೂಸ್ ಡೇ ಮತ್ತು ಇಲಿಸಿಟ್ ಟ್ರಾಫಿಕಿಂಗ್. ಇಲ್ಲಿ ಎರಡು ಇಶ್ಯೂ ಬರುತ್ತೆ. ಒಂದು ಕನ್ಸ್ಯೂಮ್ಷನ್ ಅಂದ್ರೆ ಸೇವನೆ ಮಾಡೋದು, ಇನ್ನೊಂದು ಬರುತ್ತೆ ಇಲ್ಲಿಗಲ್ ಅಥವಾ ಇಲಿಸಿಟ್ ಟ್ರಾಫಿಕಿಂಗ್. ಟ್ರಾಫಿಕಿಂಗ್ ಅಂದ್ರೆ ಅದನ್ನ ಮಾರಾಟ ಮಾಡೋದು. ಕನ್ಸ್ಯೂಮ್ಷನ್ is
ನಮ್ಮೆಲ್ಲರ ದೇವರ ಜಾತ್ರೆಗೆ ತಾವೆಲ್ಲ ಒಂದು ಅವೇರ್ ಆಗಿರ್ಬೇಕು, ಒಂದು ಒಳ್ಳೆಯ ನೀಟಾಗಿ ಮಾಡಬೇಕು. ಅವ್ರು ಬಂದು ಉಡಾ ಮಾಡೋದು, ಹುಡುಗಿಯರ್ ಚುಡಾಯಿಸೋದು, ಆಮೇಲೆ ಆ ಥರ ಬೇರೆ ಬೇರೆ ಥರ ಮಾಡೋದು, ಟ್ರಿಬಲ್ ರೈಡಿಂಗು, ಬೈಕ್ ಸೌಂಡ್ ಮಾಡೋದು, ಅವೆಲ್ಲ ಏನಪ್ಪ ಅಂದ್ರೆ ಇವೆಲ್ಲ ನಮ್ಮೆಲ್ಲ ಗೋಕಾಕದಲ್ಲಿ ಬಂದಾಗಬೇಕು ಅಂತ ಹೇಳ್ತಾ, ಈಗ ಈ ಉದ್ದೇಶ ನಮ್ದು ವ್ಯಸನ ಮುಕ್ತ ಗೋಕಾಕ್ ಆಗ್ಬೇಕು, ಎಲ್ಲರೂ ಶಾಂತಿ ಸುವ್ಯವಸ್ಥೆ ಕಾನೂನು ಸುವ್ಯವಸ್ಥೆಯಿಂದ ಒಂದು ಜಾತ್ರೆಯನ್ನು ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಧ್ವನಿ, ಇದು ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಧ್ವನಿ. Prajapratidhvani ಕನ್ನಡ ಸುದ್ದಿವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.